ಹಲೋ ಗೈಸ್, ಪ್ರಾಕ್ಟೀಸ್ನಲ್ಲಿ ಗ್ಲೆನ್ MAXWELL ಅಬ್ಬರ. ಇನ್ನು RCB ಈಗ ಚಿನ್ನಸ್ವಾಮಿ ಅಂಗಳದಲ್ಲಿ ಪ್ರಾಕ್ಟೀಸ್ ಮಾಡ್ತದೆ. ಹೀಗಾಗಿ IPLಗೂ ಮುನ್ನ ಗ್ಲೆನ್ MAXWELL ಈಗ ಪ್ರಾಕ್ಟೀಸ್ನಲ್ಲಿ ಸಿಕ್ಸ್ ಮತ್ತು ಫೋರ್ಗಳ ಸುರಿಮಳೆಗೈದಿದ್ದಾರೆ. ಹೀಗಾಗಿ ಈ ಒಂದು ಸ್ಟಾರ್ ಆಟಗಾರ ಈಗ RCB ತಂಡಕ್ಕೆ ಈಗ ನಾನು ಆಡೋಕ್ಕೆ ರೆಡಿ ಅಂತ ತೋರಿಸ್ಕೊಡ್ತಾ ಇದ್ದಾರೆ. ಬಟ್ ಯಾವ ರೀತಿಯಾಗಿ ಸಿಕ್ಸ್ ಹೊಡೆದ್ರಂತ ನೀವು ನೋಡ್ಬೋದು. ಬಟ್ ಎಲ್ಲ ತರಹದ ಶಾಟ್ಸ್ಗಳು ಈಗ ನಿಮಗೆ ಸಿಗ್ತಾ ಇದೆ. ಇನ್ನು ಗ್ಲೆನ್ MAXWELL ಅವರ ಫೇವ್ರೆಟ್ ಶಾಟ್ ಆದ ರಿವರ್ಸ್ ಸ್ವೀಪ್ ಕೂಡ ಇಲ್ಲಿ ಹೊಡೆದ್ರು. ಹೀಗಾಗಿ ಸಿಕ್ಸ್ ಮತ್ತು ಫೋರ್ ಯಾವ ರೀತಿಗೆ ಹೊಡಿತಾ ಇದ್ದಾರೆ ಅಂತ ನೋಡ್ಬೋದು. ಬಟ್ ಈ ಕಡೆ ಏನಪ್ಪ ಅಂದರೆ ವಿರಾಟ್ ಕೊಹ್ಲಿ ಎಂಟ್ರಿ ಕೂಡ ಈಗ ಆಗಿದೆ. ಒಂದು ಕಡೆ ಕಿಂಗ್ ಎಂಟ್ರಿ ಆದರೆ ಇನ್ನೊಂದು ಕಡೆ ಮ್ಯಾಕ್ಸಿ ಅಬ್ಬರ. ಇದು ನೋಡೋಕ್ಕೆ ಅಭಿಮಾನಿಗಳಿಗೆ ಒಂಥರ ಹಬ್ಬ ಅಂತ ಹೇಳ್ಬೋದು. ಹೀಗಾಗಿ RCB ತಂಡ ಈ ಬಾರಿ ಬಲಿಷ್ಠವಾಗಿ ಕೂಡ ಇಲ್ಲಿ ಕಾಣ್ತಾ ಇದೆ. ಇನ್ನು RCB 19th ಮಾರ್ಚ್ಗೆ ಈಗ ಅನ್ಬಾಕ್ಸಿಂಗ್ ಕೂಡ ಇದೆ. ಹೀಗಾಗಿ RCB ಎಲ್ಲ ಆಟಗಾರರು ಕೂಡ ಈಗ ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ. ಅಂದರೆ MAXWELL ಆಗಲಿ, DK, but Virat Kohli ಈಗ ಫ್ರೆಶ್ ಆಗಿ ಬಂದಿದ್ದಾರೆ. ಬಟ್ ಯಾವಾಗ ಪ್ರಾಕ್ಟೀಸ್ ಮಾಡ್ತಾರೆ ಅಂತ ನೋಡಬೇಕು. ಇದು ಏನಪ್ಪ ಅಂದರೆ ಗ್ಲೆನ್ MAXWELL ಈಗ ಪ್ರಾಕ್ಟೀಸ್ನಲ್ಲಿ ಈಗ ಅಬ್ಬರದ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಇದು ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಗ್ಲೆನ್ MAXWELL ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.